ನೆಕ್ಸ್ಟು ಈಗ ಆ ಅನ್ನುವಂಥ ಸ್ವರದ ನಾವು ಪ್ರಾಕ್ಟೀಸ್ ಮಾಡೋದು ಗೊತ್ತಾಯಿತು. ಹಾಗಾದರೆ ಇದು ಚಿಹ್ನೆನೂ ನಮ್ಗೆ ಏನಾಗಿರಬೇಕು, ಗೊತ್ತಾಗಿರಬೇಕು ಮಕ್ಕಳು. ಎಲ್ಲ ಅಕ್ಷರಗಳಿಗೆ ಏನು ಏನು ಚಿಹ್ನೆ ಹಾಕಿದ್ದೀವಿ ನಾವೀಗ? ಈ ರೀತಿಯಾಗಿ ತಲೆಕಟ್ಟು ಹಾಕಿ ಕೆಳಗ ನಾವೇನು ಮಾಡಬೇಕು, ಈ ಥರ ಮಾಡಬೇಕು. ಇದಕ್ಕೆ ಏನಂತ ಕರಿತೀವಿ ಅಂತಂದರೆ ತಲೆಕಟ್ಟು ದೀರ್ಘ ಅಂತ ಕರಿತೀವಿ. ನೆನಪಿನಲ್ಲಿ ಇಟ್ಕೋಬೇಕು, ಇದು ಗೊತ್ತಿರಬೇಕು ಚಿಹ್ನೆ, ಹೌದಾ? ತಲೆಕಟ್ಟು ದೀರ್ಘ ಅಥವಾ ತಲೆಕಟ್ಟಿನ ಇಳಿ ಅಂತಲೂ ಕರೀತಾರೆ. ತಲೆಕಟ್ಟಿನ ಇಳಿ ಅಥವಾ ದೀರ್ಘ. ಈ ರೀತಿಯಾಗಿ ಒಂದು ಸ್ಲಿಪ್ಪಿಂಗ್ ಲೈನು ಮತ್ತೆ ಈಗ ಬಂತು ಅಂತಂದರೆ ಅದು ತಲೆಕಟ್ಟಿನ ಇಳಿ ಅಂತ. ಫಸ್ಟ್ ನಾವು ಬರ್ತಕ್ಕಂಥ ಅಕ್ಷರ ತಲೆಕಟ್ಟಾಗಿರುತ್ತೆ, ದ ರಾಗ ಸಾದ ಅಂಥೇಳಿ ಈ ತೆರನಾಗಿ ನೀವು ಬರೆಯೋದನ್ನು ಕಲ್ತ್ಕೋಬೇಕು. ಹಾಗಾದರೆ ಇನ್ನೂ ನಮ್ಮ ಪುಸ್ತಕದಲ್ಲಿ ಏನಿದೆ ಅಂತಂದರೆ ಅವುಗಳನ್ನು ಯಾವ ರೀತಿಯಾಗಿ ಶಬ್ದಗಳನ್ನು ಯಾವ ರೀತಿಯಾಗಿ ರಚಿಸಬೇಕು ಅನ್ನುವಂಥದ್ದು ಕೊಟ್ಟಿದ್ದಾರೆ ನೋಡಿ. ಜಾಣ ನೋಡಿ ಯಾವ ರೀತಿಯಾಗಿ ಬರಿಬೇಕು, ಜ, ಹೌದಾ? ಈಗ ಜ ಇಷ್ಟು ಬರೆದು ಬಿಟ್ಟಿರ್ತೀರಿ, ಅದನ್ನ ಏನು ಮಾಡ್ಬೇಕು ಈಗ ಹೀಗೆ ಮಾಡಿ ತೆಲಕಟ್ಟಿನ ಇಳಿ ನ ಜಾಣ, ಹೌದಾ? ನೆಕ್ಸ್ಟು ರಾಗ ನೋಡಿ, ರ ಅನ್ನುವಂಥದ್ದನ್ನು ಈ ರೀತಿಯಾಗಿ ಬರೀತಿರ್ತೀರಿ, ಅದನ್ನೇನು ಮಾಡಬೇಕು, ಇಳಿ ಹೀಗೆ ಬರಿಬೇಕು, ರಾಗ. ನೆಕ್ಸ್ಟು ಲಾಗ, ಹೌದಾ? ನೆಕ್ಸ್ಟು ಛಾಯ, ಕಾದಾಟ ನೋಡಿ, ಕಾ ದಾ ಟ ಅಂದರೆ ಎಲ್ಲ ಅಕ್ಷರಗಳನ್ನು ನಾವು ಈ ಥರ ಇಳಿ, ತಲೆಕಟ್ಟನ್ ಇಳಿ ಅನ್ನುವಂತಹ ಚಿಹ್ನೆಯನ್ನು ಬಳಸಿ ನಾವು ಆ ಸ್ವರವನ್ನು ಹೊಂದಿರತಕ್ಕಂಥ ಗುಣಿತಾಕ್ಷರವನ್ನು ಬರಿತಾ ಹೋಗಬೇಕು. ಹಾರಾಟ, ಹಾರಾಟ. ಈ ತೆರನಾಗಿ ಹಲವಾರು ಅಕ್ಷರಗಳನ್ನು ಬಳಸಿಕೊಂಡು ಶಬ್ದಗಳನ್ನು ಏನು ಮಾಡ್ಬೋದು ಮಕ್ಕಳೇ, ರಚಿಸ್ಬೋದು. ಹಾಗಾದರೆ ಇನ್ನೊಂದು ನಿಮಗೆ ಇಲ್ಲಿ ಪುಸ್ತಕನಲ್ಲಿದೆ ನೋಡಿ, ಇವುಗಳನ್ನು ಚಿತ್ರ ನೋಡಿ ಏನು ಮಾಡಬೇಕು, ಬಿಟ್ಟ ಅಕ್ಷರಗಳನ್ನು ಬರಿಬೇಕು. ಹೇಳಿ ನೋಡೋಣ. ಹಾಗಾದರೆ ಯಾವ ಒಂದು ಅಕ್ಷರ ಬರಬೇಕಿಲ್ಲಿ ಹೇಳಿ? ಆ ಅನ್ನುವಂಥ ಸ್ವರದಿಂದ ಕೂಡಿರ್ತಕ್ಕಂಥ ಅಕ್ಷರನೇ ಬರಿಬೇಕು ಇಲ್ಲಿ. ಇಲ್ಲಿ ಫಾರ್ ಎಕ್ಸಾಂಪಲ್ ಇಲ್ಲಿ ಜ ಐತಿ, ಇದು ನೋಡಲಿಕ್ಕೆ ಅರಸ ಇದೆ ಅಂತ ಅದನ್ನು ಬರೆಯೋ ಹೋಗಿಲ್ಲ, ರಾಜ, ಹೌದಾ? ನೆಕ್ಸ್ಟು ಬಾಲಕ, ನಾನು ಹೇಳ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ನೀವು ಬರೆದುಕೊಳ್ಳಿ, ಹೌದಾ? ಇದು ಹಾರ. ನೆಕ್ಸ್ಟು ನೋಡಿ, ನೆಕ್ಸ್ಟು ದಾರ, ಗಜಾನನ, ಹೌದಾ? ಎಲ್ಲ ಆ ಅನ್ನುವಂಥ ಸ್ವರ. ಇದು ವಾನರ, ಇದು ವಾಹನ, ತಾತ, ಹೌದಾ? ಇದು ನಾಗರ, ಪಾದ. ಅರ್ಥ ಆಯ್ತಲ್ಲ? ಎಲ್ಲವೂ ಆ ಅನ್ನುವಂತಹದ್ದು ತಲೆಕಟ್ಟಿನ ಇಳಿ ಅನ್ನುವಂತಹ ಚಿಹ್ನೆಯನ್ನು ಬಳಸಿ ನಾವು ಇಲ್ಲಿಯೂ ಕೂಡ ಏನು ಮಾಡಬೇಕು, ಶಬ್ದಗಳನ್ನು ಬರಿಬೇಕು. ಅರ್ಥ ಆಯ್ತಲ್ಲ? ಇದನ್ನು ಕೂಡ ಏನು ಮಾಡಿ ಮಕ್ಕಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿ ಸರಿಯಾಗಿ ತುಂಬಿ.